Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri NPS University.
ಆಫೀಸಲ್ಲಿ ಮುಂಗಾರು ರಿವ್ಯೂ ಆದಮೇಲೆ ನಿಮ್ಮ ಜೊತೆ ಸಂಪೂರ್ಣವಾಗಿ ನಾನು ಹಂಚ್ಕೋತೀನಿ. ಈಗ ಈ 46 ಕಿಲೋಮೀಟ್ರ್ ಏನು ಮಾಡ್ರನೈಸೇಷನ್ನು ಇದೆ, ಅದು ಏನು ಸ್ಟೇಜಲ್ಲಿದೆ, ನಾವು ರೈತರ ಬೇಡಿಕೆಗೆ ನೀರನ್ನು ಬಿಡುವಂಥ ಪರಿಸ್ಥಿತಿಗೆ ಪ್ರಿಪೇರ್ ಆಗಲಿಕ್ಕೆ ಏನು ಅವರು ಕ್ರಮ ತಗೋಬೇಕು, ಅದಕ್ಕಷ್ಟೇ ಶಾಸಕರು ನಾವು MD ಅವರು ಎಲ್ಲರೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಈಗ ನಾಳೆ ನಮಗೆ ಒಂದು ವಾರಕ್ಕೆ ನೀರು ಬಿಡಬೇಕಾಗಿ ಬಂತು, ಆವಾಗ ಈ ಕೆಲಸದಿಂದ ನೀರು ನಿಲ್ಲಿಸುವಂಥ ಪರಿಸ್ಥಿತಿ ಆಗಬಾರ್ದು. ಸೊ ಏನೇ ಎಮರ್ಜೆನ್ಸಿ ಕೆಲಸ ಇದ್ರೂ ಈ ವಾರದೊಳಗಡೆ ಮಾಡ್ಕೋಬೇಕು. ಸೊ ನಾವು ವಾಟ್ರ್ ಅವೈಲಬಿಲಿಟಿ ಮತ್ತು ಮುಂಗಾರು
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's #1 stabilizer.
Situation ರೈತರಿಗೆ ಯಾವಾಗ ನಾವು ನೀರನ್ನು ಕೊಡಬೇಕು ಆ ಟೈಮ್ನಲ್ಲಿ ನಾವು ತೀರ್ಮಾನ ತಗೋಬೇಕಾಗುತ್ತದೆ. ICC meeting ಜೊತೆಗೆ ಸರ್ಕಾರ, ಇಲಾಖೆ ಎಲ್ಲರೂ ಕೋರ್ಡಿನೇಟ್ ಮಾಡ್ಕೊಂಡು ಜಿಲ್ಲಾ ಆಡಳಿತ ಅದಕ್ಕೋಸ್ಕರ ಪ್ರಿಪೇರ್ ಆಗಲಿಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಈಗ ಅದ್ರ ಜೊತೆಗೆ ಏನು ನಡೀತಾ ಇದೆ ಅನ್ನೋದನ್ನು ನೋಡಿ ಉಳಿದದ್ದೆಲ್ಲ ಸಾಯಂಕಾಲ ನಾನು ಬ್ರೀಫ್ ಮಾಡ್ತೀನಿ. ಅದನ್ನೇ ಈಗ ಕಾಲುವೆ ನಾನು ಡೀಟೇಲಲ್ಲೇ ಹೇಳ್ತೀನಿ. 46 ಕಿಲೋಮೀಟ್ರು ಸ್ಯಾಂಕ್ಷನ್ ಆಗಿದೆ 300 ಕೋಟಿಗೆ. ಈಗ 24 ಕಿಲೋಮೀಟ್ರು ಕಂಪ್ಲೀಟ್ ಮಾಡಿದ್ದಾರೆ. ಅಲ್ಲಿ ಸ್ಮಾಲ್ ಸ್ಮಾಲ್ ವರ್ಕ್ ಇದೆ ಅಷ್ಟೇ, ಮೇಜರ್ ಕಂಪ್ಲೀಟ್ ಮಾಡಿದ್ದಾರೆ 24. 4 ಕಿಲೋಮೀಟ್ರು ಪ್ರೋಗ್ರೆಸ್ಸಲ್ಲಿದೆ. ಇನ್ನು 12 ಕಿಲೋಮೀಟ್ರು ಸ್ವಲ್ಪ ಟ್ರಿಮ್ಮಿಂಗ್ ನಡೀತಾ ಇದೆ. ಸೊ ಅದರಿಂದ ಆ ಟ್ರಿಮ್ಮಿಂಗ್ ನಡೀತಾ ಇರೋದು 4 ಕಿಲೋಮೀಟ್ರು ಮತ್ತು ಬೇರೆ ಬೇರೆ ಎಮರ್ಜೆನ್ಸಿ ಸೇತುವೆ. ಈಗ 18 ಟ್ಯಾಂಕ್ ಏನಾಗಿದೆ, ಟ್ಯಾಂಕ್ 18 ಟ್ಯಾಂಕ್ ಇದೆ. ಹಿಂದೆ ಟ್ಯಾಂಕು ಇಂದ ನೀರು ಪೂರ್ತಿ ಬಂದ್ಬಿಡ್ತಿತ್ತು. ಈಗ ನೀರು ಟ್ಯಾಂಕೆಲ್ಲ ನೀರಿರುತ್ತೆ, ಆ ಥರ ಅವ್ರು ಡಿಸೈನ್ ಮಾಡಿ ಮಾಡಿದ್ದಾರೆ. ಸೊ ನೀರನ್ನು ಮುಂದೆ ನಿಲ್ಲಿಸಿದಾಗಲಿ, ನೀರು ಕಡಿಮೆ ಆದಾಗಲಾಗಲಿ, ಟೈಲೆಂಡ್ಗೆ ಹೋದಾಗಲಾಗಲಿ ಈ ಕೆರೆಯಿಂದ ನೀರು ವಾಪಸ್ಸು ಕಾಲುವೆಗೆ ಬರಲ್ಲ ಒಂದು. ಮತ್ತು ಈ 46 ಏನಿದೆ 1932ರಲ್ಲಿ ಡ್ಯಾಮು ಕಂಪ್ಲೀಟ್ ಆಗಿರೋದು. ಅಲ್ಲಿಂದ ಇಲ್ಲಿವರೆಗೆ ಈ ಥರದ ಮಾಡ್ರನೈಸೇಷನ್ ಆಗಿಲ್ಲ. ಮಧ್ಯದಲ್ಲಿ ನಾಗೇಗೌಡರ ಕಾಲದಲ್ಲಿ ಸ್ವಲ್ಪ ವಲ್ನರಬಲ್ ಅಂದರೆ ಎಲ್ಲೆಲ್ಲಿ ಡ್ಯಾಮೇಜ್ ಇದೆ ಅಲ್ಲಿ ಮಾತ್ರ ಒಂದಷ್ಟು ಮಾಡ್ರನೈಸೇಷನ್ ಆಗಿದೆ. ಈ 46 ಕಿಲೋಮೀಟ್ರು ನಮ್ಮ ದುರಾದೃಷ್ಟನೋ ಟೈಮ್ ಸರಿ ಇಲ್ವೋ ಗೊತ್ತಿಲ್ಲ, ಜನರಿಗೆ ನಾವು ತಿಳಿಸೋದ್ರಲ್ಲಿ ಫೇಲ್ ಆಗಿದ್ದೀವೋ ಅಥವಾ ವಿರೋಧ ಪಕ್ಷದವರು ನಮ್ಮನ್ನು ಟೀಕೆ ಮಾಡೋದ್ರಲ್ಲಿ ಸಕ್ಸಸ್ ಆಗಿದ್ದಾರೋ ಅದು ನನಗೆ ಅದು ಮುಖ್ಯ ಅಲ್ಲ. ನಮಗೆ ರಾಜಕಾರಣವೂ ಮುಖ್ಯ ಅಲ್ಲ. ಈ ಜಿಲ್ಲೆ ಜನಕ್ಕೆ, HK ಜನಕ್ಕೆ ಶಾಶ್ವತವಾಗಿ ಒಳ್ಳೆಯದಾಗಬೇಕು. ನಮ್ಮನ್ನು ಬೈಕಳ್ಳಿ, ದೂರಲಿ, ಟೀಕೆ ಮಾಡಲಿ, ಅದ್ಯಾವುದಕ್ಕೂ ನಾವು ಹೆಚ್ಚು ಗಮನ ಕೊಡೋದು ಬೇಡ ಅಂತ ಶಾಸಕರು ನಾವು ತೀರ್ಮಾನ ತಗೊಂಡಿದ್ದೀವಿ. ಯಾಕೆ ಅಂದರೆ ಯಾವ್ಯಾವ ಕಾಲದಲ್ಲಿ ಏನೇನು ಆಗಬೇಕು ಅದು ಆಗದೇ ಇದ್ದರೆ ಮುಂದೆ ಭಾಳ ದಿವಸ ಸಮಸ್ಯೆ ಅನುಭವಿಸುತ್ತೆ. ಈ 46 ಕಿಲೋಮೀಟ್ರ್ 0 to 46 ಇದೆಯಲ್ಲ, ಅದರಿಂದ ಮುಂದಕ್ಕೆ ಒಂದು 4-5 ಬ್ರಾಂಚ್ ಬರುತ್ತೆ. ಇದು ಮಾತ್ರ ಕಂಟಿನ್ಯೂಸ್ ಆಗಿ ಕೊಡುವಂಥದ್ದು. ಅದು ಯಾವಾಗ ಬೇಕಾದ್ರೂ ಆಪ್ ಆ್ಯಂಡ್ ಆನ್ ಮಾಡುತ್ತೆ. ಒಂದು ಕಾಲುವೆ ಕೊಟ್ಟು ಇನ್ನೊಂದು ಕಾಲುವೆ ಬಿಡುತ್ತೆ. ಅದು ಯಾವಾಗ ಬೇಕಾದ್ರೂ ಕೆಲಸ ಮಾಡ್ಬೋದು. ಈ 46 ಕಿಲೋಮೀಟ್ರನ್ನ ಮಾಡೋಕ್ಕಾಗಲ್ಲ. ಈ 46 ಕಿಲೋಮೀಟ್ರ್ನಲ್ಲಿ ಸಕ್ಸಸ್ ಆದರೆ ಮಳವಳ್ಳಿಗೂ ಹೋಗುತ್ತೆ, ಮದ್ದೂರಿಗೂ ಹೋಗುತ್ತೆ, ಕೊಪ್ಪಗೂ ಹೋಗುತ್ತೆ, ಎಲ್ಲ ಬ್ರಾಂಚ್ಗೂ ಹೋಗುತ್ತೆ. ಅದರಿಂದ ಇದ್ರ ಡೀಟೈಲು ಅರ್ಥ ಆದವ್ರಿಗೆ ಮಾತ್ರ ಅರ್ಥ ಆಗುತ್ತೆ. ಆ ನೋವು ಅನುಭವಿಸ್ತಾ ಇರೋದು ನಾವು ಮಾತ್ರ. ಸೊ ನನಗೆ ಬೇಕಾಗಿರೋದು, ನಮ್ಮ ಶಾಸಕರಿಗೆ ಬೇಕಾಗಿರೋದು ಜನರಿಗೆ ಅನುಕೂಲ. ಜನರನ್ನ ತಪ್ಪಾಗಿ ಮಾಹಿತಿ ಕೊಟ್ಟು ಅವರನ್ನು ಟೀಕೆ ಮಾಡೋಕ್ಕೆ ಬಿಡ್ತಾರೋ ಅಥವಾ ಇವರು ರಾಜಕೀಯವಾಗಿ ಟೀಕೆ ಮಾಡ್ತಾರೋ ನಮ್ಮ ವಿರೋಧ ಪಕ್ಷದವರು ಮಾಡಲಿ ಪಾಪ ಅವರು. ಅವ್ರಿಗೆ ಈ ಜಿಲ್ಲೆ ಜನಕ್ಕೆ ಬದುಕಿಗಿಂತ ನಮ್ಮ ಮೇಲೆ ಟೀಕೆ ಮಾಡ್ಕೊಂಡು ರಾಜಕಾರಣ ಮಾಡೋದೇ ಮುಖ್ಯ. ಆದರೆ ನಾನೇನು ಮಾಡೋಕ್ಕಾಗತ್ತೆ? ಆ ಪ್ರಶ್ನೆನೇ ಇಲ್ಲ, ತಡ ಆಗೋ ಪ್ರಶ್ನೆನೇ ಇಲ್ಲ. ನಾಳೆ ಬೆಳೆಗೆ ನೀರು ಬಿಡಬೇಕು ಅಂತ ತಯಾರಾದರೆ ನಾಳೆನೇ ಬಿಡ್ತೀವಿ. ಕಾಮಗಾರಿಗೂ ಇದಕ್ಕೂ ಸಂಬಂಧ ಇಲ್ಲ. ಆ ಥರದ್ದು ಏನೇ ಕಾಮಗಾರಿ ಇದ್ರೂ ಈಗಾಗಲೇ ಮಾಡ್ಕೊಂಡಿದ್ದಾರೆ. ಇನ್ನೇನಾದ್ರು ಇದ್ದರೆ ಸಣ್ಣ ಪುಟ್ಟದ್ದು 3 ದಿವಸದಲ್ಲೋ 4 ದಿವಸದಲ್ಲೋ 10 ದಿವಸದಲ್ಲೋ ನಾವು ಯಾವಾಗ ತೀರ್ಮಾನ ತಗೋತೀವಿ ಅಷ್ಟರೊಳಗಡೆ ಮಾಡ್ಕೋಬೇಕು ಅಂತ ಹೇಳಿದ್ವಿ.
ಕೆಲವು ಕಡೆ ನಾಲೆನ ಕಿರಿದಾಗಿ ಸೈಡ್ ವಾಲ್ ಬರುತ್ತಲ್ಲ, ಅದು ಕಿರಿದಾಗಿ ಮಾಡ್ತಾ ಇದ್ದಾರೆ ಅಂತ ಆರೋಪಗಳಿದೆ ಸರ್. ರೈತರೇ ಆರೋಪ ಮಾಡ್ತಾ ಇರೋದು.
ಡಿಸೈನ್ ಏನಿದೆ ಅದ್ರ ಪ್ರಕಾರ ಮಾಡ್ತಿದ್ದಾರೆ, ನನಗಿರೋ ರಿಪೋರ್ಟ್ ಪ್ರಕಾರ. ಸೊ ಡಬಲ್ ವಾಷಿಂಗ್ ಮನೆಗೂ ಹಾಕಲ್ಲ, ಡಬಲ್ ವಾಷಿಂಗ್ ಹಾಕ್ತಾರೆ. ಕ್ಯೂರಿಂಗ್ನ ಈಗ ಸೈಂಟಿಫಿಕ್ಕಾಗಿ ಹೊಸ ಇದ್ರ ಪ್ರಕಾರ ಕ್ಯೂರಿಂಗ್ ಮಾಡ್ತಾರೆ. ಸೊ ನನಗೆ ಈಗ ನಾನೇನೇ ಹೇಳಿದ್ರು ಆ ಕಂಟ್ರಾಕ್ಟರ್ ಯಾರು ಅಂದರೆ ನಮ್ಮ ಕ್ಯಾಂಡಿಡೇಟ್ ಆಗಿದ್ದರು ಅಂತಾರೆ. ಬಟ್ ಯಾರು ಬೇರೆ ಬುದ್ಧಿವಂತರ ಕೈಲಿ ಇನ್ಸ್ಪೆಕ್ಷನ್ ಮಾಡಿಸ್ಲಿ, ಯಾರು ಟೀಕೆ ಮಾಡೋರು. ರೈತರಿಗೆ ತಪ್ಪು ಮಾಹಿತಿ ಕೊಡ್ತಕ್ಕಂಥದ್ದು ಬೇಡ. 100ಕ್ಕೆ 100% ಒಳ್ಳೆ ಕ್ವಾಲಿಟಿ ಕೆಲಸ ಆಗ್ತಾ ಇದೆ ಅನ್ನೋ ಮಾಹಿತಿ ಇದೆ. ಆದ್ರೂ ನಿಮ್ಮ ಜೊತೆಯಲ್ಲೇ ಇವತ್ತು ವೀಕ್ಷಣೆ ಮಾಡ್ತಾರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.